ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Info tech in kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು B M T C conductor ದಾಖಲೆ ಪರಿಶೀಲನೆ ಬಗ್ಗೆ ಒಂದು ಎಲ್ಲ ಗೊಂದಲಗಳಿರುವ ಗೊಂದಲಗಳಿಗೆ ಒಂದು ಸೂಕ್ತ ಉತ್ತರಗಳೊಂದಿಗೆ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಬನ್ನಿ ಹಾಗಾದರೆ ನೋಡೋಣ. Non H K conductor document verification ಸುಮಾರು ಇಪ್ಪತ್ತು ದಿನಗಳವರೆಗೆ ನಡೀತದೆ. ಅಂದರೆ ನವೆಂಬರ್ ಹನ್ನೊಂದರಿಂದ ಡಿಸೆಂಬರ್ ಎರಡರವರೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸುತ್ತಿದ್ದಾರೆ. ಸುಮಾರು ಒಟ್ಟು ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಭ್ಯರ್ಥಿಗಳು ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗುತ್ತಾರೆ. ಇದರಲ್ಲಿ ಎಚ್ ಕೆ ಅವರು ಮತ್ತು ಸಾಕಷ್ಟು ಜನ ಇದ್ದಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಾಕಷ್ಟು ಜನರು ತಮ್ಮ ಗೊಂದಲಗಳಿವೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಏನೆಲ್ಲ ಅಧಿಕಾರಿಗಳು ಕೇಳುತ್ತಾರೆ ಮತ್ತು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಗೂ ರಿಜೆಕ್ಟ್ ಮಾಡ್ತಾರಾ ಮತ್ತು ಹೈಟ್ದಲ್ಲಿ ವೇರಿಯೇಷನ್ ತುಂಬ ಇದೆ ಮತ್ತು ಹೀಗೆ ಹಾ ಸಾಕಷ್ಟು ವಿಡಿಯೋಗಳಿಗೆ ವಿಡಿಯೋಗಳನ್ನು ನೀವು ನೋಡಿರ್ಬೋದು. ಇವೆಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ಸೂಕ್ತವಾದ ಮತ್ತು ಕಣ್ಣಾರೆ ಕಂಡಂಥ ಉತ್ತರವನ್ನು ನಾನು ನೀಡಲು ಪ್ರಯತ್ನಿಸುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ ಹಾಗಾದರೆ B M T C conductor ದಾಖಲೆ ಪರಿಶೀಲನೆ ಯಾವ ರೀತಿ ನಡೀತಾ ಇದೆ ಅಂತ ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ನಾವು ನಮಗೆ ಕೊಟ್ಟಂಥ ದಿನಾಂಕ ಮತ್ತು ಸಮಯಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಅಲ್ಲಿ ಹಾಜರಿರಬೇಕು. ಅಂದರೆ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಸುಮಾರು ಹನ್ನೊಂದು ಮೂವತ್ತಕ್ಕಿದ್ದರೆ ನಾವು ಹತ್ತುವರೆಯಿಂದ ಹನ್ನೊಂದರೊಳಗೆ ಅಲ್ಲಿ ಹಾಜರಿರಬೇಕು. ಸುಮಾರು ಅವರು ಹನ್ನೊಂದು ಮೂವತ್ತಕ್ಕಿದ್ದರೆ ಹನ್ನೊಂದು ಮೂವತ್ತಕ್ಕೆ ಕರೆಯುತ್ತಾರೆ. ಕರೆದ ತಕ್ಷಣ ಸ್ನೇಹಿತರೆ ಅವರು ನಮ್ಮನ್ನು ಅಂದರೆ ಅಭ್ಯರ್ಥಿಗಳನ್ನು ಸೀದಾ ಒಂದು ಸರತಿ ಸಾಲಿನಲ್ಲಿ ನಿಲ್ಲಲು ಹೇಳ್ತಾರೆ. ಸರತಿ ಸಾಲಿನಲ್ಲಿ ನಿಂತ ಎಲ್ಲ ಅಭ್ಯರ್ಥಿಗಳಿಂದ ಅವರು ಆನ್ಲೈನ್ ಲಿಂಕ್ ನೀಡಿರುವ ಕರೆಪತ್ರವನ್ನು ಅದರ ಮೇಲೆ ಫೋಟೋ ಅಂಟಿಸಿರುವ ಮತ್ತು ಸಹಿ ಮಾಡಿರುವ ಕರೆಪತ್ರವನ್ನು ಕೇಳುತ್ತಾರೆ. ಅವರಿಗೆ ನಾವು ಕೊಡಬೇಕು. ನಂತರ ನಾವು ಕೊಟ್ಟ ನಂತರ ಅಲ್ಲಿಂದ ನಮ್ಮನ್ನು ನೇರವಾಗಿ ಒಂದು ಕೋಣೆಗೆ ಕಳಿಸುತ್ತಾರೆ. ಕೋಣೆಯಲ್ಲಿ ಕುಳಿತುಕೊಳ್ಳಬೇಕು. ಕೋಣೆಯಲ್ಲಿ ಕುಳಿತುಕೊಂಡ ನಂತರ ಬಿ ಎಮ್ ಟಿ ಸಿ ಅಧಿಕಾರಿಗಳು ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡುವಂಥ ಅಧಿಕಾರಿಗಳು ನಮಗೆ ಯಾವೆಲ್ಲ ಡಾಕ್ಯುಮೆಂಟನ್ನು ಯಾವ ರೀತಿ ಜೋಡಿಸಿ ಹೊಂದಾಣಿಕೆ ಮಾಡಬೇಕಂತ ಅವರು ಹೇಳ್ತಾರೆ. ಅವರು ಹೇಳಿರೋ ಪ್ರಕಾರ ಮೊದಲಿಗೆ ನಾವು ಅಪ್ಲಿಕೇಶನ್ ಹಾಕಿರುವ ಮೂರು ಪುಟದ ಒಂದು ಅರ್ಜಿಯನ್ನು ಇಟ್ಕೋಬೇಕು. ನಂತರ ಅದಕ್ಕೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಜೆರಾಕ್ಸನ್ನು ಹಚ್ಚಬೇಕು. ನಂತರ ಅದಕ್ಕೆ ಪಿ ಯು ಸಿ ಅಥವಾ ಡಿಪ್ಲೊಮಾ ಹೊಂದಿರುವಂಥ ಅಭ್ಯರ್ಥಿಗಳು ಅವುಗಳ ಅಂಕಪಟ್ಟಿಯನ್ನು ಹಚ್ಚಬೇಕು. ನಂತರ ಕಾಸ್ಟ್ ಇನ್ಕಮನ್ನು ಹಚ್ಚಬೇಕು. ನಂತರ ಕಂಡಕ್ಟರ್ ಲೈಸೆನ್ಸ್, ನಂತರ ಪಿ ಡಿ ಪಿ ಇದ್ದರೆ ಅದನ್ನು ಹಚ್ಚಬೇಕು. ನಂತರ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ, ಕೊನೆಯದಾಗಿ ಆಧಾರ್ ಕಾರ್ಡನ್ನು ತೆಗೆದುಕೊಳ್ಳಬೇಕು. ಹೀಗೆ ಎಲ್ಲ ರೀತಿ ಡ ಒಂದು ಸೆಟ್ ಜೆರಾಕ್ಸನ್ನು ಅವರಿಗೆ ನಾವು ಅವರು ಹೇಳಿರೋ ಪ್ರಕಾರ ಈ ರೀತಿ ಸರಿಯಾಗಿ ಜೋಡಿಸಬೇಕು, ಕ್ರಮವಾಗಿ ಜೋಡಿಸಬೇಕು. ಅದೇ ರೀತಿ ಒರಿಜಿನಲ್ ಕೂಡ ಇದೇ ರೀತಿ ನಾವು ಕ್ರಮವಾಗಿ ಜೋಡಿಸ್ಕೊಳ್ಬೇಕು. ಮತ್ತೊಂದು ವಿಚಾರ ಹೇಳಬೇಕಂದ್ರೆ ಯಾವುದೇ ರೀತಿ ಅವರು ಅಟೆಸ್ಟೆಡ್ ಕೇಳ್ತಾ ಇಲ್ಲ ಜೆರಾಕ್ಸ್ ಮೇಲೆ, ಯಾವ ರೀತಿ ಸಂಶಯ ಬೇಡ.
ನಂತರ ಅವರು ತಮ್ಮ ಸೀರಿಯಲ್ ನಂಬರ್ ಪ್ರಕಾರ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯುತ್ತಾರೆ. ಅಭ್ಯರ್ಥಿಗಳು ನಾವು ಹೋಗಿ ಅವರಿಗೆ ಮೊದಲು ಜೆರಾಕ್ಸ್ ತೆಗೆದುಕೊಂಡಂಥ ಪ್ರತಿಗಳನ್ನು ಹ್ಯಾಂಡ್ ಓವರ್ ಮಾಡಬೇಕು. ಅದನ್ನು ಪರಿಶೀಲಿಸಿದ ನಂತರ ಅದೇ ಕ್ರಮವಾಗಿದೆ ಎಂದು ಚೆಕ್ ಮಾಡಿದ ನಂತರ ಅವರು ಒರಿಜಿನಲನ್ನು ಕೇಳ್ತಾರೆ. ಒರಿಜಿನಲ್ ಮತ್ತು ಡಾಕ್ಯುಮೆಂಟ್ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ದರೆ ಸಡನ್ಲಿ ಯಾರನ್ನೂ ರಿಜೆಕ್ಟ್ ಮಾಡ್ತಾಯಿಲ್ಲ, ಅವರಿಗೆ ಸರಿಯಾದ ಡಾಕ್ಯುಮೆಂಟ್ ಕೊಡಲು ಹೇಳ್ತಾರೆ. ಸಣ್ಣ ಪುಟ್ಟ ಏನಾದರೂ ಡಾಕ್ಯುಮೆಂಟ್ ಮಿಸ್ ಆಗಿದ್ದರೆ ಅಥವಾ ಯಾವುದೇ ರೀತಿ ಮಿಸ್ಟೇಕ್ ಇದ್ದರೆ ಅವರಿಗೆ ಸರಿಯಾದ ದಾಖಲೆಯೊಂದಿಗೆ ಬರಲು ಡಿಸೆಂಬರ್ ಎರಡರವರೆಗೆ ಅವಕಾಶ ನೀಡಿರುತ್ತಾರೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗಿದ ನಂತರ ಪಕ್ಕದಲ್ಲಿರುವ ಒಂದು ಕೋಣೆಗೆ ಕಳಿಸುತ್ತಾರೆ. ಆ ಕೋಣೆಯಲ್ಲಿ ಹೈಟ್ ಚೆಕ್ ಮಾಡ್ತಾರೆ. ಆ ಹೈಟ್ ಚೆಕ್ ಮಾಡುವಾಗ ಸ್ನೇಹಿತರೆ ಯಾವುದೇ ರೀತಿ ಅನ್ಯಾಯ ಆಗೋದಿಲ್ಲ, ಯಾಕಂದರೆ ಅದು ಡಿಜಿಟಲಾಗಿ ಚೆಕ್ ಮಾಡ್ತಾರೆ. ಮತ್ತು ಮಹಿಳೆಯರಿಗಾಗಿ ಒಂದು ಸಪ್ರೇಟ್ ಪೋಲ್ ಇದೆ. ಪೋಲಿನ ಹೈಟ್ ಒನ್ ಫಿಫ್ಟಿ ಇದೆ ಮತ್ತು ಪುರುಷರಿಗೆ ಒನ್ ಸಿಕ್ಸ್ಟಿ ಇದೆಯಲ್ಲ, ಅದನ್ನು ಡಿಜಿಟಲಾಗಿ ಚೆಕ್ ಮಾಡ್ತಾರೆ. ಸ್ನೇಹಿತರೆ, ನಮ್ಮ ಅಂದಾಜಿನ ಪ್ರಕಾರ, ನಮ್ಮ ಸ್ನೇಹಿತಂದ ನೋಡಿಕೊಂಡ ಪ್ರಕಾರ ಒಂದು ಒನ್ ಸಿಕ್ಸ್ಟಿ ಸಿಕ್ಸ್ ಇತ್ತು. ಬಟ್ ವೆರಿಫಿಕೇಷನ್ ಮಾಡಿದಾಗ one sixty five point eight ಬಂದಿದೆ. ಅಂದರೆ ಸುಮಾರು ಅಂದಾಜಿನ ಪ್ರಕಾರ <coughs> ಸಾರಿ ಅಂದಾಜಿನ ಪ್ರಕಾರ ಒಂದು ಎರಡರಿಂದ ಮೂರು ಡಿಜಿಟ್ನಲ್ಲಿ ಅಷ್ಟೇ ವೇರಿಯೇಷನ್ ಆಗ್ತದೆ ಹೊರತು ಸೆಂಟಿಮೀಟರ್ಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗ್ತಾಯಿಲ್ಲ. ಎಲ್ಲವೂ ನ್ಯಾಯಬದ್ಧವಾಗಿ ನಡೀತಾ ಇದೆ ಮತ್ತು ಯಾವುದೇ ರೀತಿ ಅನ್ಯಾಯಕ್ಕೆ ಎಡೆ ಮಾಡಿ ಕೊಡ್ತಾ ಇಲ್ಲ ಅಂತ ನಮಗೆ ನಮ್ಮ ಸ್ನೇಹಿತ ಹೇಳಿರುವ ಮಾಹಿತಿ. ಅದೇ ರೀತಿ ಡ ಹೈಟು ಮತ್ತು ಮುಗಿಸಿದ ತಕ್ಷಣ ಹಾಗೆ ಸ್ವಲ್ಪ ಯಾರಾದರೂ ಒನ್ ಸಿಕ್ಸ್ಟಿ ಪಾಯಿಂಟ್ ಫೈವ್ ಏನಾದರೂ ಹೀಗೆ ಸ್ವಲ್ಪ ಆಸುಪಾಸಿನಲ್ಲಿದ್ದವರಿಗೆ ಸಡನ್ಲಿ ರಿಜೆಕ್ಟ್ ಮಾಡದೆ ಅವರನ್ನು ವೈದ್ಯರ ಮೂಲಕ ಮತ್ತೊಮ್ಮೆ ರೀಚೆಕಪ್ ಮಾಡ್ತಾರಂತ ಹೇಳ್ತಿದ್ದಾರೆ. ನಂತರ ವೆರಿಫಿಕೇಷನ್ ಮುಗಿದ ನಂತರ ಹೈಟನ್ನು ಕಂಪ್ಲೀಟ್ ಮಾಡಿದ ನಂತರ ಅಲ್ಲಿ ಪಕ್ಕದಲ್ಲಿ ಒಂದು ಡೆಸ್ಕ್ ಕಳಿಸುತ್ತಾರೆ. ಆ ಡೆಸ್ಕ್ನಲ್ಲಿ ನಮಗೆ ಒರಿಜಿನಲ್ ನಮ್ಮ conductor licence hand over hand over ಮಾಡಬೇಕು. ಅದನ್ನು ಪರಿಶೀಲಿಸಿದ ನಂತರ ಅವರನ್ನು ಮತ್ತೊಂದು ಡೆಸ್ಕ್ ಕಳಿಸುತ್ತಾರೆ. ಅಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ ಅಪ್ಲಿಕೇಶನ್ ಮತ್ತು ನಾವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಮತ್ತು ನಮ್ಮ ಜೆರಾಕ್ಸ್ ಅವ್ರಿಗೆ ಓದು ಕೊಡಬೇಕು. ಅವರು ಅದನ್ನು ಸಂಪೂರ್ಣವಾಗಿ ಪರಿಶೀಲಿಸ್ತಾರೆ. ನಮ್ಮ ಕಂಡಕ್ಟರ್ ಲೈಸೆನ್ಸ್ ಆಗಲಿ ಮತ್ತು ಅದರ ದಿನಾಂಕವಾಗಲಿ, ಅದರ ಎಕ್ಸ್ಪೈರಿ ಡೇಟ್ ಆಗಲಿ, ಅದೇ ರೀತಿ ಕಾಸ್ಟ್ ಇನ್ಕಮ್ ಆಗಲಿ ಮತ್ತು S S L C mark card ಅಂಕಪಟ್ಟಿ ಹಾಗೆ ಹೆಸರು ಇದ್ದರೆ ನಮ್ಮ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯ ನಮ್ಮ ರಿಜಿಸ್ಟರ್ ಸಂಖ್ಯೆ, ಹೀಗೆ ಸಾಕಷ್ಟು ವಿಷಯಗಳ ಮೇಲೆ ಅವರು ಪರಿಶೀಲಿಸ್ತಾರೆ. ಎಲ್ಲವೂ ಸರಿಯಾಗಿದ್ದರೆ ನಮಗೆ ಕೊನೆಯದಾಗಿ ಒಂದು ಪರಿ ಪಾಸಾದಂಥ ಸರ್ಟಿಫಿಕೇಟನ್ನು ಕೊಟ್ಟು ಕಳಿಸುತ್ತಾರೆ. ಹಾಗೇನೇ ಸ್ವಲ್ಪ ಮಿಸ್ಟೇಕ್ ಇದ್ದರೆ ಅವರಿಗೆ ಸರಿಪಡಿಸಿಕೊಂಡು ಎರಡರವರೆಗೆ ಎರಡು ತಾರೀಕುವರೆಗೆ ಬರಲು ಹೇಳುತ್ತಿದ್ದಾರೆ. ಪಾಸಾದ ವ್ಯಕ್ತಿಗಳಿಗೆ ಅದರಲ್ಲಿ ಕೊನೆಯದಾಗಿ ಕೊಡುವಂಥ ಒಂದು ಪಾಸಾದ ಸರ್ಟಿಫಿಕೇಟ್ನಲ್ಲಿ ನಾವು ಪಿ ಯು ಸಿದಲ್ಲಿ ಪಡೆದಂಥ ಅಂಕಗಳು zero point twenty five percent ಮತ್ತು ಪರೀಕ್ಷೆಯಲ್ಲಿ ಪಡೆದಂಥ ಜೀರೋ ಪಾಯಿಂಟ್ ಸೆವೆಂಟಿ ಪರ್ಸೆಂಟ್ ಅಂಕಗಳನ್ನು ಒಟ್ಟಿಗೆ ಸೇರಿಸಿ ನಮ್ಮ ಸ್ಕೋರನ್ನು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಮ್ಮದು ಒಟ್ಟು ಸ್ಕೋರ್ ಅಲ್ಲಿ ಮೆನ್ಷನ್ ಇರ್ತದೆ. ಹೀಗೆ ಈ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ಅಲ್ಲಿ ಕಂಡು ಬಂದ ಪ್ರಕಾರ ಯಾವುದೇ ರೀತಿ ಅನ್ಯಾಯಕ್ಕೆ ಆಸ್ಪದ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿ ಒಂದು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲು ಆ ವಿಡಿಯೋವನ್ನು ಮಾಡ್ತೇನೆ. ಈ ಕೊಟ್ಟ ಮಾಹಿತಿ ಸರಿಯಾಗಿ ಮತ್ತು ಸತ್ಯವಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ಯಾವೆಲ್ಲ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಮ್ಮ ಈ ಕಮೆಂಟ್ ಮೂಲಕ ತಿಳಿಸಿ. ಆ ಕಮೆಂಟ್ಗಳಿಗೆ ನಾನು ಉತ್ತರ ನೀಡಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.